ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮನೆಯಲ್ಲಿ ಮನುಷ್ಯ ತನ್ನ ಮುಕ್ಕಾಲು ಆಯುಷ್ಯನ ಕಳೆಯುತ್ತಾನೆ, ಕಾಲು ಆಯುಷ್ಯ ಅಷ್ಟೇ ಮನೆಯ ಹೊರಗೆ ಕಳೀತಾನೆ. ನಮ್ಮ ಜೀವನದ ಸುಖ ದುಃಖ ನೋವು ನಲಿವು ನಮ್ಮ ಮನೆಯಲ್ಲಿಯೇ ಸ್ಟೋರ್ ಆಗಿರುತ್ತದೆ. ಹಾಗಂದಮೇಲೆ ನಮ್ಮ ಮನೆಯಲ್ಲಿ ಶುಭ ಸೌಖ್ಯ ಸಮಾಧಾನ ಸಕಾರಾತ್ಮಕ ಶಕ್ತಿ ತುಂಬಿರಬೇಕು ಅಂತ ಯಾರಿಗೆ ಅನಿಸೋದಿಲ್ಲ ಹೇಳಿ? ಮನೆಯಲ್ಲಿ ಮಂದಿರದ ತರಹ ಸಕಾರಾತ್ಮಕವಾಗಿಡುವ ಕೆಲವೊಂದು ಉಪಾಯಗಳ ಬಗ್ಗೆ ಈಗ ತಿಳಿಯೋಣ. ಮೊದಲನೆಯದಾಗಿ ಮನೆಯನ್ನು ಸ್ವಚ್ಛವಾಗಿಡಬೇಕು. ಮನೆಯಲ್ಲಿ ಜೇಡರ ಮನೆ, ಧೂಳು, ಕಸ ಇದೇನೂ ಆಗಕೂಡದು. ಮೇಲಿಂದ ಮೇಲೆ ಮನೆಯನ್ನು ಸ್ವಚ್ಛಗೊಳಿಸ್ತಾ ಇರಬೇಕು. ಶನಿವಾರ ಮನೆಯ ಸ್ವಚ್ಛತೆಗೆ ಉತ್ತಮ ದಿವಸ. ಹೆಚ್ಚಿನ ಹೆಚ್ಚಿನ ಸ್ವಚ್ಛತೆಯನ್ನು ಶನಿವಾರದ ದಿನವೇ ನೀವು ಮಾಡಬೇಕು. ಎರಡನೆಯದಾಗಿ ಮನೆಯ ಅಂಗಳನ್ನು ಸುಶೋಭಿತವಾಗಿ ಇಟ್ಟಿರಬೇಕು. ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ಅಂಗಳಿಗೆ ನೀರನ್ನು ಸಿಂಪಡಿಸಿ ರಂಗೋಲಿಯಿಂದ ಸುಂದರಗೊಳಿಸಬೇಕು. ಹಳದಿಯ ನೀರಿನ ಸಿಂಪಡಣೆಯನ್ನು ಅಂಗಳಿಗೆ ತಪ್ಪದೇ ಸಿಂಪಡಿಸಬೇಕು. ಇದರಿಂದ ನಕಾರಾತ್ಮಕ ಶಕ್ತಿ ಮನೆಯ ಒಳಗೆ ಪ್ರವೇಶ ಮಾಡೋದಿಲ್ಲ. ಮೂರನೇದಾಗಿ ಮನೆಯ ಮುಖ್ಯ ದ್ವಾರವನ್ನು ಸ್ವಚ್ಛವಾಗಿ ಇಡಬೇಕು. ನಮ್ಮ ಮನೆಯಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಶಕ್ತಿಗಳ ಪ್ರವೇಶ ಮುಖ್ಯ ದ್ವಾರದಿಂದಲೇ ಆಗುತ್ತದೆ. ನಕಾರಾತ್ಮಕ ಶಕ್ತಿಗಳನ್ನು ತಡೆಯಲು ಮನೆಯ ಹೊಸ್ತಿಲಿಗೆ ಹಳದಿಯ ಲೇಪನವನ್ನು ಮಾಡಬೇಕು. ಈ ಲೇಪನದಿಂದ ಲಕ್ಷ್ಮಿ ಆಕರ್ಷಣೆ ಕೂಡ ಹೆಚ್ಚಿಸುತ್ತದೆ. ಹಳದಿಗೆ ಸ್ವಲ್ಪ ಗೋಮೂತ್ರ, ಚಂದನದ ಪುಡಿ ಮತ್ತು ಅತ್ತರನ್ನು ಮಿಕ್ಸ್ ಮಾಡಿ ಇದರ ಲೇಪನವನ್ನು ಹೊಸ್ತಿಲಿಗೆ ಲೇಪಿಸಬೇಕು. ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕನ್ನು ತೆಗೆಯಬೇಕು. ಸ್ವಸ್ತಿಕ್ನಲ್ಲಿ ಅಪಾರ ಶಕ್ತಿ ಇರುತ್ತದೆ. ಸ್ವಸ್ತಿಕನ್ನು ತೆಗೆದು ಅದರ ಎರಡೂ ಬದಿಗೆ ಎರಡೆರಡು ಗೆರೆಗಳನ್ನು ಎಳೆಯಬೇಕು. ಪ್ರತಿ ಗುರುವಾರ ಹಳದಿಯ ಸ್ವಸ್ತಿಕನ್ನು ಬಾಗಿಲ ಮೇಲೆ ತೆಗಿಬೇಕು. ಪ್ರತಿ ಶುಕ್ರವಾರ ಅಥವಾ ಪ್ರತಿ ಹುಣ್ಣಿಮೆಗೆ ಮಾವಿನ ಎಲೆಗಳ ತೋರಣವನ್ನು ಮುಖ್ಯದ್ವಾರಕ್ಕೆ ಕಟ್ಟಬೇಕು. ಇದರಿಂದ ಮುಖ್ಯದ್ವಾರದ ಎನರ್ಜಿ ಹೆಚ್ಚುತ್ತದೆ. ಮನೆಯ ಬಲಬದಿಗೆ ತುಳಸಿ ಗಿಡವನ್ನು ಇಟ್ಟಿರಬೇಕು. ನಿತ್ಯ ತುಳಸಿಯ ಪೂಜೆಯನ್ನು ಮಾಡಬೇಕು. ಆಕಳಿನ ತುಪ್ಪದ ದೀಪ, ಧೂಪ, ರಂಗೋಲಿಯಿಂದ ತುಳಸಿ ಪೂಜೆ ಮಾಡಬೇಕು. ಪ್ರತಿ ಗುರುವಾರ ಹಸಿ ಹಾಲಿಗೆ ಹಳದಿಯನ್ನು ಮಿಕ್ಸ್ ಮಾಡಿ ತುಳಸಿಯ ಬೇರಿಗೆ ಹಾಕಬೇಕು. ಇದರಿಂದ ತುಳಸಿಗೆ ಪೋಷಣೆ ಕೂಡ ಸಿಗುತ್ತೆ ಮತ್ತು ಈ ಉಪಾಯದಿಂದ ಲಕ್ಷ್ಮಿ ಆಕರ್ಷಣೆ ಕೂಡ ಆಗುತ್ತದೆ. ತುಳಸಿ ಗಿಡ ಕೆಲವೊಮ್ಮೆ ಒಣಗಿ ಹೋಗುತ್ತದೆ. ಇದರ ಅರ್ಥ ತುಳಸಿ ಮಾತೆ ನಮ್ಮ ಮನೆ ಮೇಲೆ ಬಂದಂತಹ ಸಂಕಟವನ್ನು ತನ್ನ ಮೇಲೆ ತೆಗೆದುಕೊಂಡಿರ್ತಾಳೆ. ಹೀಗೆ ಆದರೆ ಹೊಸ ಹೊಸ ತುಳಸಿ ಸಸಿಯನ್ನು ಮಂಗಳವಾರದಂದೇ ನೆಡಬೇಕು. ಮನೆಯಲ್ಲಿ ದುರ್ಗಂಧ, ಹೊಲಸು ಇಂತಹ ವಾಸನೆಗಳು ಯಾವತ್ತೂ ಹಬ್ಬಿರಬಾರದು. ಅಗರಬತ್ತಿ, ಧೂಪಗಳಿಂದ ಮನೆಯನ್ನು ಸುಗಂಧಿತವಾಗಿ ಇಟ್ಟಿರಬೇಕು. ಇದರಿಂದ ಮನೆಯ ವಾತಾವರಣ ಪ್ರಸನ್ನವಾಗಿರುತ್ತದೆ.
ನಿತ್ಯ ದೇವರ ಪೂಜೆಯನ್ನು ಮಾಡಲೇಬೇಕು. ಬೆಳಿಗ್ಗೆ 10 ಗಂಟೆಯ ಒಳಗೆ ದೇವರ ಪೂಜೆ ಆಗಿರಬೇಕು. ಬೆಳಗ್ಗೆ ಮತ್ತು ಮುಸ್ಸಂಜೆ ಹೊತ್ತಿನಲ್ಲಿ ಭೀಮಸೇನಿ ಕರ್ಪೂರದ ವೇಪರನ್ನು ಮನೆಯಲ್ಲಿ ಹಬ್ಬಿಸಬೇಕು. ಎಲೆಕ್ಟ್ರಿಕ್ ಕರ್ಪೂರದಾನಿಗೆ ಭೀಮಸೇನಿ ಕರ್ಪೂರದ ತುಂಡುಗಳನ್ನು ಹಾಕಿ ಆನ್ ಮಾಡಿದರೆ ಮನೆಯಲ್ಲಿ ಸುಗಂಧಿತ ವಾಸನೆ ಹರಡುತ್ತದೆ. ಈ ವಾಸನೆಯಿಂದ ಲಕ್ಷ್ಮೀ ಮಾತೆ ಆಕರ್ಷಿತಳಾಗ್ತಾಳೆ. ಸ್ಪ್ರೇ ಬಾಟಲ್ಗೆ ಸ್ವಲ್ಪ ನೀರು, ಗೋಮೂತ್ರ, ಗುಲಾಬ್ ಜಲ, ಹಳದಿಯನ್ನು ಮಿಕ್ಸ್ ಮಾಡಿ ಇದರ ಸ್ಪ್ರಿಂಕಲನ್ನು ಮೇಲಿಂದ ಮೇಲೆ ಮನೆಯಲ್ಲಿ ಸಿಂಪಡಿಸ್ತಾ ಇರಬೇಕು. ಇದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಮನೆಯಲ್ಲಿ ಶಂಖ ಮತ್ತು ಗಂಟೆನಾದಗಳನ್ನು ಮಾಡಬೇಕು. ಶಂಖ ಇಲ್ಲದವರು ಗಂಟೆನಾದರೂ ಬಾರಿಸಬೇಕು. ದೇವರಿಗೆ ಆರತಿ ಮಾಡಿದಂತಹ ಕರ್ಪೂರವನ್ನು ಬೆಳಗಿಸುತ್ತಾ ಒಂದು ಕೈಯಲ್ಲಿ ಗಂಟೆಯನ್ನು ತೆಗೆದುಕೊಂಡು ಮನೆಯಲ್ಲಿ ಕೊನೆಯ ಕೋಣೆಯಿಂದ ಎಲ್ಲ ಕೋಣೆಗಳಲ್ಲಿ ತಿರುಗಿ ಮನೆಯ ಹೊರಬದಿಯ ತನಕ ಬರಬೇಕು. ಈ ಘಂಟಾನಾದದಿಂದ ದುಷ್ಟಶಕ್ತಿಗಳು ಪಲಾಯನ ಮಾಡುತ್ತವೆ. ಮನೆಯ ಟೈಲ್ಸ್ ಒರೆಸುವ ನೀರಿಗೆ ಸ್ವಲ್ಪ ಭೀಮಸೇನಿ ಕರ್ಪೂರ, ಅರಿಶಿಣದ ಪುಡಿ, ಕಲ್ಲು ಉಪ್ಪು ಮತ್ತು ಗೋಮೂತ್ರವನ್ನು ಮಿಕ್ಸ್ ಮಾಡಿ ಒರೆಸಬೇಕು. ಇದು ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡುತ್ತದೆ. ಇಂತಹ ನೀರಿನಿಂದ ಪ್ರತಿ ಮೂಲೆಯನ್ನು ಕೂಡ ಒರೆಸುತ್ತಾ ಮನೆಯ ಹೊರಬದಿಯ ತನಕ ಹೋಗಬೇಕು. ಕಸ ಇರಲಿ, ಟೈಲ್ಸ್ ಒರೆಸೋದಿರಲಿ, ಮನೆಯ ಹೊರಬದಿಯಿಂದ ಒಳಬದಿಗೆ ಹೋಗಬಾರ್ದು. ಯಾವತ್ತೂ ಮನೆಯ ಕೊನೆಯ ಕೋಣೆಯಿಂದ ಮುಖ್ಯದ್ವಾರದ ತನಕ ಬರಬೇಕು. ಈ ಕೆಲಸಗಳಲ್ಲಿ ನಾವು ಮನೆಯ ನೆಗೆಟಿವಿಟಿಯನ್ನು ಹೊರಗೆ ತೆಗಿತಾ ಇರ್ತೇವೆ. ಅದರಿಂದ ಹೊರಗಿನಿಂದ ಒಳಗೆ ಗುಡಿಸ್ತಾ ಬರಬಾರ್ದು. ಫ್ರಿಜ್ನಲ್ಲಿ ತಂಗಳು ಕನಿಕವನ್ನು ಇಟ್ಟಿರಬಾರದು. ಇದು ಅತಿ ದೊಡ್ಡ ವಾಸ್ತು ದೋಷಕ್ಕೆ ಕಾರಣವಾಗುತ್ತದೆ. ಇದರ ಜೊತೆಗೆ ಪಿತೃದೋಷ ಕೂಡ ಇದರಿಂದ ತಗುಲುತ್ತದೆ. ಅಡುಗೆಗೆ ಪ್ರಾರಂಭಿಸುವ ಮೊದಲು ಒಲೆ ಪೂಜೆಯನ್ನು ತಪ್ಪದೇ ಮಾಡಬೇಕು. ಚೆನ್ನಾಗಿ ಒರೆಸಿಕೊಂಡು ಅರಿಶಿನ ಕುಂಕುಮ ಹಚ್ಚಿ ಸ್ವಲ್ಪ ಸಕ್ಕರೆಯನ್ನು ಒಲೆ ಮೇಲೆ ಇಡಬೇಕು. ಒಂದು ಹೂವನ್ನು ಇಡಬೇಕು. ಅಡುಗೆಯ ಮೊದಲಿನ ರೋಟಿ ಅಥವಾ ಚಪಾತಿಯನ್ನು ಆಕಳಿಗೆ ತಿನ್ನಿಸಬೇಕು. ಚಪಾತಿಗೆ ಸ್ವಲ್ಪ ಬೆಲ್ಲ, ತುಪ್ಪ ಅಥವಾ ಬೇಳೆ ಬೆಲ್ಲವನ್ನು ಇಟ್ಟು ಆಕಳಿಗೆ ನೈವೇದ್ಯವನ್ನು ದಿನಾಲೂ ಕೊಟ್ಟರೆ ಇದರಿಂದ ಲಕ್ಷ್ಮೀ ಸ್ಥಿರತೆ ನಮ್ಮ ಮನೆಯಲ್ಲಿ ಆಗ್ತಾಳೆ. ನಿತ್ಯ ದೇವರ ಜಪ, ಧ್ಯಾನ, ನೈವೇದ್ಯ, ಆರತಿಯನ್ನು ಮಾಡಲೇಬೇಕು. ಇವುಗಳಿಂದ ಮನೆಯಲ್ಲಿ ದೈವಿ ಶಕ್ತಿಯ ವಾಸವಿರುತ್ತದೆ. ಈ ರೀತಿ ಮನೆಯನ್ನು ಮಂದಿರವನ್ನಾಗಿ ಮಾಡುವ ಈ ಉಪಾಯಗಳನ್ನು ಎಲ್ಲರೂ ಮಾಡಿ ಶುಭ ಫಲವನ್ನು ನೀವು ತಪ್ಪದೇ ಪಡಿತೀರಿ. ಶುಭವಾಗಲಿ. Bye, take care.